ನಮ್ಮ ದೇಶ,
ಭಾರತ.
ನಮ್ಮ ರಾಜ್ಯ,
ಕರ್ನಾಟಕ.
ನಮ್ಮ ಜಿಲ್ಲೆ, ನಮ್ಮ ತಾಲೂಕು.
ಹಾಸನ. ಹಾಸನ.
ಭಾರತದ ರಾಜಧಾನಿ ಯಾವುದು? ಭಾರತದ ರಾಜಧಾನಿ ಯಾವುದು?
ದೆಹಲಿ.
ಕರ್ನಾಟಕದ ರಾಜಧಾನಿ?
ಬೆಂಗಳೂರು.
ಈಗ ಹಾಸನ ಜಿಲ್ಲೆಯಲ್ಲಿ ಎಷ್ಟು ತಾಲೂಕುಗಳಿದಾವೆ?
8.
ಕರ್ನಾಟಕದ ಜಿಲ್ಲೆಗಳು ಎಷ್ಟು?
31.
ಭಾರತದ ರಾಜ್ಯಗಳು ಎಷ್ಟು?
28.
Very good. Next, ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಹುಲಿ. ಹುಲಿ.
ರಾಷ್ಟ್ರೀಯ ಪಕ್ಷಿ?
ನವಿಲು.
ನಮ್ಮ ರಾಷ್ಟ್ರೀಯ ಹೂವು?
ಕಮಲ.
ರಾಷ್ಟ್ರೀಯ ಹಣ್ಣು?
ಮಾವಿನ ಹಣ್ಣು.
ಹಾಂ, ನೆಕ್ಸ್ಟ್, ನಮ್ಮ ರಾಷ್ಟ್ರೀಯ ಮರ ಯಾವುದು?
ಆಲದ ಮರ.
ನಮ್ಮ ರಾಷ್ಟ್ರೀಯ ನದಿ?
ಗಂಗಾ ನದಿ.
ಗಂಗನಲ್ಲ, ಅದು ಗಂಗಾ ನದಿ. ನಮ್ಮ ರಾಷ್ಟ್ರೀಯ ಆಟ?
ಹಾಕಿ. ಹಾಕಿ.
Very good. ಕರ್ನಾಟಕದ ಈಗಿನ ಮುಖ್ಯಮಂತ್ರಿ ಯಾರು?
ಶ್ರೀ ಸಿದ್ದರಾಮಯ್ಯ.
ಗುಡ್. ಉಪಮುಖ್ಯಮಂತ್ರಿ?
DK Shivakumar.
ಪ್ರಧಾನಮಂತ್ರಿ ಯಾರು?
ಶ್ರೀ ನರೇಂದ್ರ ಮೋದಿ.
ಹಾಗೆ ರಾಷ್ಟ್ರಪತಿಗಳು ಯಾರು?
ದ್ರೌಪದಿ ಮುರ್ಮು.
ಶ್ರೀಮತಿ ಅಂತ ಹೇಳಬೇಕು. ರಾಜ್ಯಪಾಲರು? Very good. ಈಗ ನಮ್ಮ ರಾಷ್ಟ್ರ ಧ್ವಜದಲ್ಲಿ ಮೂರು ಕಲರ್ಸ್ ಇರುತ್ತಲ್ವಾ, ಅದು ಯಾವ್ಯಾವ ಕಲರು?
ಕೇಸರಿ, ಬಿಳಿ, ಹಸಿರು.
ಮಧ್ಯ ಚಕ್ರ ಇರುತ್ತಲ್ವಾ, ಅದು ಯಾವ ಚಕ್ರ?
ಅಶೋಕದ ಚಕ್ರ.
Very good. ಈಗ ಒಂದು ವಾರಕ್ಕೆ ಎಷ್ಟು ದಿನಗಳು?
7 ದಿನಗಳು.
ಒಂದು ದಿನಕ್ಕೆ ಎಷ್ಟು ಗಂಟೆಗಳು? ಒಂದು ದಿನಕ್ಕೆ
24 ಗಂಟೆಗಳು.
ಒಂದು ವರ್ಷಕ್ಕೆ ಎಷ್ಟು ತಿಂಗಳು?
12 ತಿಂಗಳು.
ಗುಡ್. ಇವತ್ತಿಷ್ಟು ಹೇಳಿದ್ರಿ, ವೆರಿ ಗುಡ್.